ಹಾಯ್ ಫ್ರೆಂಡ್ಸ್, ಇದು ನನ್ನ ಮೂರನೇ ಮಿನಿ ವ್ಲಾಗು, ಟ್ಯೂಸ್ಡೇ. ನಾನಿವತ್ತು ಬೆಳಗ್ಗೆನೇ ತಿಂಡಿ ಶುರು ಮಾಡ್ಕೊಂಡಿದ್ದೀನಿ. ಏನಕ್ಕಪ್ಪ ತಿಂಡಿ ಶುರು ಮಾಡಿದ್ದೀನಿ ಅಂದರೆ, ಸಾವಿನ ಮನೆಯವ್ರಿಗೆ ತಿಂಡಿ ಮಾಡಿಕೊಡ್ಬೇಕಿತ್ತು. ಹಾಗಾಗಿ ನಾನು ಕಿರಳಿಕಾಯಿ ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ನಾವಿದನ್ನು ಕಿರಳಿಕಾಯಿ ಅಂತ ಕರಿತೀವಿ, ನೀವೇನಂತ ಕರಿತೀರ ಅಂತ ಕಮೆಂಟ್ ಮಾಡಿ. ಅದು ನಮ್ಮದೇ ತೋಟದಲ್ಲಿ ಬೆಳೆದಿರೋದು. ಒಂದು ಟೈಮ್ ರೈಸ್ ಕೂಗ್ಸಿದ್ದೆ, ಅದನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ ಮತ್ತೆ ಇನ್ನೊಂದು ಸಲ ಇಡೋದಕ್ಕೋಸ್ಕರ. ಅಷ್ಟರಲ್ಲಿ ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನೊಂದು ಸಲ ರೈಸ್ ಕೂಗೋಷ್ಟರಲ್ಲಿ ಅಷ್ಟರಲ್ಲಿ ಒಗ್ಗರಣೆ ಹಾಕೊಬಿಡೋಣ ಅಂದ್ಬಿಟ್ಟು ಒಗ್ಗರಣೆ ಹಾಕೊತಾ ಇದ್ದೆ. ನಾನು ಕಡಲೆ ಬೀಜನ ಎಣ್ಣೆಲಿ ಚೆನ್ನಾಗಿ ಕರಿದು ಎತ್ತಿಟ್ಕೊತಾ ಇದ್ದೆ. ಮತ್ತು ನಿಂಬೆಹಣ್ಣಿನ ಚಿತ್ರಾನ್ನಗಿಂತ ಕಿರಳಿಕಾಯಿ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ. ನೀವು ಹೇಗೆ ಮಾಡ್ತೀರಾ ಅಂತ ತಿಳಿಸಿ. ಅದೇ ಎಣ್ಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಜೀರಿಗೆ ಹಾಕ್ಬಿಟ್ಟು ಮತ್ತು ಹಸಿಮೆಣ್ಸಿನ್ಕಾಯಿ ನಮ್ಮ ತೋಟದಲ್ಲೇ ಬೆಳೆದಿದ್ದು, ಕಿರಳಿಕಾಯಿನೂ ಸುಧಾ ನಮ್ಮ ತೋಟದಲ್ಲೇ ಬೆಳೆದಿರೋದು. ಎಣ್ಣೆಲಿ ಸ್ವಲ್ಪ ಬಾಡಿಸ್ಕೊತಾ ಇದೆ. ಮೀಡಿಯಮ್ ಸೈಜದು ದಪ್ಪ ಈರುಳ್ಳಿ ಒಂದು 12 ಜನಕ್ಕೆ ಮಾಡ್ತಾ ಇರೋದ್ರಿಂದ 9-10 ಕಟ್ ಮಾಡ್ಕೊಂಡಿದ್ದೆ, ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೆ, ಅದನ್ನು ಹಾಕಿದೆ. ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನಮ್ಮ ಕಡೆ ಹಳ್ಳಿ ಕಡೆ ಸಾವಿನ ಮನೆಗೆ ನಾವು ಯಾರಾದರೂ ಒಬ್ಬೊಬ್ಬರು ಅಡುಗೆ ಮಾಡಿಕೊಡ್ತಿರ್ತೀವಿ ಒಂದೊಂದು ಟೈಮು. ನಿಮ್ಮ ಕಡೆ ಹೇಗೆ ಮಾಡ್ತೀರಾ ಅಂತ ಹೇಳಿ. ಮತ್ತು ಒಂದು 4 ಕಿರಳಿಕಾಯಿನ ನಾನು ಬೀಜ ಎಲ್ಲ ತೆಗೆದು ಜ್ಯೂಸ್ ಮಾಡಿ ಇಟ್ಕೊಂಡಿದ್ದೆ, ನೋಡಿ ಎಷ್ಟಿದೆ. ಮತ್ತು ಕಾಯಿ ತುರಿ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ತಿರುಗದೆ. ಸೊ ಈರುಳ್ಳಿಕಾಯಿ ರಸ ಹಾಕಿದ ಮೇಲೆ ಜಾಸ್ತಿ ಗ್ಯಾಸ್ ಫ್ಲೇಮ್ ಇಟ್ಕೋಬಾರ್ದು, ಆಫ್ ಮಾಡಿಬಿಡ್ಬೇಕು. ಬಿಸಿ ಹಾರಿದ ಮೇಲೆ ಕಡಲೆ ಬೀಜ ಹಾಕ್ತೀನಿ. ಅಷ್ಟರಲ್ಲಿ ಇನ್ನೊಂದು ಸಲ ಕುಕ್ಕರ್ ಕೂಗ್ತು. ನಮ್ಮ ಸುಬ್ಬಿ ಹೊಟ್ಟೆ ಹಸ್ದ್ಬಿಟ್ಟಿದೆ, ಕೂಗ್ತಾ ಇದ್ದಾಳೆ ಅನ್ನ ಹಾಕು ಅಂತ. ಅದಕ್ಕೆ ನಾನು ಹಾಲು ಅನ್ನ ಹಾಕ್ತಾಯಿದ್ದೀನಿ. ಹಾಲು ಅನ್ನ ಹಾಕ್ತಾಯಿದ್ದೀನಿ, ತಿಂತಾಯಿದೆ. ಆ ವಿಸಲ್ ಹಾರೋಷ್ಟರಲ್ಲಿ ಸೋಫಾ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ಸೋಫಾ ಎಲ್ಲ ಕ್ಲೀನ್ ಮಾಡಿ ಜೋಡಿಸ್ತಾ ಇದ್ದೆ ನೀಟಾಗಿ. ನಿನ್ನೆ ಮಂಡೇ ಆಗಿರೋದ್ರಿಂದ, ವಾರ ಆಗಿರೋದ್ರಿಂದ ನೆನ್ನೆ ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ದೀನಿ. ಇವತ್ತು ಜಸ್ಟ್ ಸುಮ್ಮನೆ ಕಸ ಹೊಡಿತಾ ಇದ್ದೀನಿ ಅಷ್ಟೇ. ಅಷ್ಟರಲ್ಲಿ ರೆಡಿ ಆಯಿತು. ಅಷ್ಟರಲ್ಲಿ ಇದು ಹಾರಿತ್ತು, ಕಡಲೆ ಬೀಜ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಸಿಲೇ ಹಾಕಿದ್ರೆ ಮೆತ್ತಗಾಗ್ಬಿಡುತ್ತೆ ಕಡಲೆ ಬೀಜ ಅಂದ್ಬಿಟ್ಟು ಇವಾಗ ರೆಡಿ ಆಗ್ತಿದೆ. ಆಗಿರೋದ ತೊಗೊಂಡೋಗಿ ಕೊಟ್ಬಿಟ್ಟು ಬರೋಕ್ಕೆ ಹೋಗ್ತಾಯಿದ್ದೀನಿ. ಕೊಟ್ಬಿಟ್ಟು ಬಂದೆ. ಬಂದು ಮತ್ತು ಗ್ಯಾಸೆಲ್ಲ ತುಂಬ ಗಲೀಜಾಗಿತ್ತು, ಅಲ್ಲೆಲ್ಲ ತುಂಬ ಒರೆಸಿ ನೀಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿ, ಗ್ಯಾಸೆಲ್ಲ ಕ್ಲೀನ್ ಮಾಡಿ, ಸೆಲ್ಫೆಲ್ಲ ಕ್ಲೀನ್ ಮಾಡಿ, ಕ್ಲೀನ್ ಮಾಡ್ತಾ ಇದ್ದೀನಿ. ನೀಟಾಗಿ ಕ್ಲೀನ್ ಮಾಡಿ ಎಲ್ಲನೂ. ಕೆಳಗಡೆ ಸ್ವಲ್ಪ ನೀರು ಚೆಲ್ಬಿಟ್ಟಿದೆ, ಅದನ್ನೆಲ್ಲ ಒರೆಸ್ತಾ ಇದ್ದೀನಿ. ಮಲಗಿದ್ದ ಬೆಡ್ಶೀಟು ಸುಧಾ ಎತ್ತಾಕಿರಲಿಲ್ಲ, ಅದನ್ನು ಸುಧಾ ಎತ್ತಾಕ್ತಾ ಇದ್ದೀನಿ. ಯಾಕೆ ಸ್ವಲ್ಪ ನಾನು ಬೇಗ 6 ಓ ಕ್ಲಾಕ್ ಎದ್ದೇಳಬೇಕು ಅಂದ್ಕೊಂಡೆ, 6:45 ಆಗ್ಬಿಡ್ತು. 7:30 ಅಷ್ಟರಲ್ಲಿ ಕೊಟ್ಬಿಡೋಣ ಅಂದ್ಕೊಂಡಿದ್ದೆ, 8 ಗಂಟೆ ಆಯಿತು. ಹಾಗೂ ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು. ಬೇಗ ಬೇಗನೆ ಮಾಡಿದೆ. ಕಸ ಎಲ್ಲ ಗುಡಿಸಿ ನೀಟಾಗಿ ಎತ್ತಾಕಿ ಕೈ ಕಾಲು ಮುಖ ತೊಳ್ಕೊಂಡು ಬಂದೆ. ಕೈ ಕಾಲು ಮುಖ ತೊಳ್ಕೊಬಂದು 8:30 ಆಯಿತು ನನ್ನ ಕೆಲಸ ಎಲ್ಲ ಮುಗಿಯೋಷ್ಟರಲ್ಲಿ.
ಇದಾಗಿತ್ತು.
ಇವತ್ತಿನ ನನ್ನ ಮಿನಿ ವ್ಲಾಗ್. ಇನ್ನು ಸಂಜೆವರೆಗೂ ಫ್ರೀ. ಹಸ್ಬೆಂಡ್ ಬಂದಮೇಲೆ ತಿಂಡಿ ತಿನ್ನಬೇಕು.